Welcome to wishful aduge mane. ಏನಪ್ಪ ಇವತ್ತು ಇವ್ರು ಜೋಳ ತೊಗೊಂಡು ಬಂದಿದ್ದೀರಾ ಅಂತೀರಾ? ಹೌದು, ಜೋಳದಿಂದ ತುಂಬ ಯುನೀಕು, ತುಂಬ ಡಿಫ್ರೆಂಟು, ಯಾವತ್ತೂ ತಿಂದಿರೋಂಥ ಒಂದು ರೆಸಿಪಿ ಅಂತಲೂ ಅನ್ಬೋದು. ಬರೀ ಜೋಳ ಅಷ್ಟೇ ಅಲ್ಲದೆ ಇಲ್ಲಿ ನಾನು ಟೊಮೆಟೊ ಕೂಡ ತೊಗೊಂಡಿದ್ದೀನಿ. ಇದು ಅಷ್ಟೇ ಅಲ್ಲದೆ ತುಂಬ ಹೆಲ್ದಿ ರೆಸಿಪಿ. ಯಾಕಂದರೆ ಇಲ್ಲಿ ನಾನು ತೊಗೊಂಡು ಬಂದಿದ್ದೀನಿ ಜೋಳದ ಹಿಟ್ಟು. ಇಲ್ಲಿ ನೋಡಿ, ಪ್ಯೂರ್ ಜೋಳದ ಹಿಟ್ಟನ್ನು ಇಲ್ಲಿ ತಗೊಂಡಿರೋದು. ಸೊ ಇವತ್ತೇ ಜೋಳ, ಟೊಮೆಟೊ ಮತ್ತು ಜೋಳದ ಹಿಟ್ಟನ್ನು ಬಳಸ್ಬಿಟ್ಟು ತುಂಬ ಹೆಲ್ದಿ, ತುಂಬ ಯುನಿಕ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಒಂದು ಪರಾತಲ್ಲಿ ಇಲ್ಲಿ ನಾವು ಒಂದು ಎರಡು ಕಪ್ಪದಷ್ಟು ಗೋಧಿ ಹಿಟ್ಟನ್ನು ತಗೊಂಡಿರೋದು. ಪ್ಯೂರ್ ಗೋಧಿ ಹಿಟ್ಟು ಜರಡಿ ಮಾಡೇ ತಗೋಬೇಕು. ಇದೇ ಗೋಧಿ ಹಿಟ್ಟು ಒಳಗಡೆ ಒಂದು ಅರ್ಧ ಕಪ್ಪದಷ್ಟು ಇಲ್ಲಿ ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. ಆಮೇಲೆ ಒಂದು ಕಪ್ಪದಕ್ಕಿಂತಾನು ಒಂದು ಸ್ವಲ್ಪ ಜಾಸ್ತಿ ಇಲ್ಲಿ ನಾವು ಜೋಳದ ಹಿಟ್ಟನ್ನು ತಗೊಂಡಿರೋದು. ಇದು ಪ್ಯೂರ್ ಜೋಳದ ಹಿಟ್ಟು, ಯಾವುದೇ ಥರ ಮಿಕ್ಸಿಂಗ್ ಇಲ್ಲ. ಸೊ ಇದು ಜೋಳ ಅಂದರೆ ನಮ್ಮ ಸೈಡು ನಾವು ಬಿಸಿರ್ತೀವಿ, ಪ್ಯೂರ್ ಬಿಳಿ ಜೋಳ ಅಂತಲೇ ಕರೆಯೋದು. ಸೊ ಇದನ್ನು ಜಿಗಿ ಇಲ್ಲ ಅಂದ್ರೂ ನಡೆಯುತ್ತೆ, ಜಿಗಿನೇ ಬೇಕಂತೇನಿಲ್ಲ. ಸ್ವಲ್ಪ ಹಳೇದಿದ್ರೂ ವೇಸ್ಟ್ ಮಾಡೋ ಬದಲು ಈ ಥರ ನಾವು ರೆಸಿಪಿಗಳಿಗೆ ಯೂಸ್ ಮಾಡ್ಕೋಬೋದು. ಸೊ ಇವಾಗ ಈ ಮೂರು ಹಿಟ್ಟನ್ನು ನಾವು ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟನ್ನು ಜಡಿ ಮಾಡಿ ತಗೋಬೇಕು. ಇವನ್ ಕಡಲೆ ಹಿಟ್ಟು ಕೂಡ ನಾನು ಮನೆಯಲ್ಲಿನೇ ಬೀಸೋದ್ರಿಂದ ನಾನು ಕಡಲೆ ಹಿಟ್ಟನ್ನು ಜಡಿ ಮಾಡಿಲ್ಲ, ಅದೇ ಥರ ತೊಗೊಂಡಿದ್ದೀನಿ. ಯಾಕಂದರೆ ಅದು ತುಂಬ ಸಣ್ಣ ಇತ್ತು ಅಂತೇಳ್ಬಿಟ್ಟು. ನೀವು ಅಕಸ್ಮಾತ್ ಅಂಗಡಿಯಿಂದ ಅದು ತಂದಿದ್ರೆ ಜಡಿ ಮಾಡಿ ತಗೊಳ್ಳಿ. ಇವಾಗ ನೋಡಿ, ನಮ್ದು ಹಿಟ್ಟು ಇಲ್ಲಿ ಮಿಕ್ಸ್ ಆಗಿದೆ. ಇವಾಗ ನೋಡಿ, ಇದ್ರೊಳಗಡೆ ಹಾಕೊಳ್ಳೋಣ ಒಂದು ಸ್ವಲ್ಪ ಅರ್ಶಿನದ ಪುಡಿ, ಬಿಳಿ ಎಳ್ಳನ್ನು ತಗೊಂಡಿರೋದು ಎರಡರಿಂದ ಮೂರು ಸ್ಪೂನಷ್ಟು, ಸ್ವಲ್ಪ ಓಂ ಕಾಳನ್ನು ಹಾಕೊಳ್ಳೋಣ. ನೋಡಿ, ಇಲ್ಲಿ ಕಸೂರಿ ಮೇಥಿನ ಒಂದು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕೋಬೇಕು. ನೋಡಿ, ಕಸೂರಿ ಮೇಥಿ ಹಾಕೊಂಡ ನಂತರ ನೆಕ್ಸ್ಟ್ ಇವಾಗ ನಾವಿಲ್ಲಿ ಇವಾಗ ಒಂದು ಮಿಕ್ಸಿ ಜಾರಲ್ಲಿ ನಾವಿಲ್ಲಿ ಜೋಳನ ಹಾಕೊಳ್ಳೋಣ. ಜೋಳನ ಈ ಥರ ಬಿಡಿಸ್ಕೊಂಡು ಹಾಕೋಬೇಕು. ಇವಾಗ ಒಂದು ಕಪ್ ಜೋಳಕ್ಕೆ ಒಂದು ಟೊಮೆಟೊನ, ದಪ್ಪ ಇರೋ ಟೊಮೆಟೊನ ಕಟ್ ಮಾಡಿ ಹಾಕೊಂಡಿರೋದು. ಸೊ ಕಪ್ ಲೆಕ್ಕದಲ್ಲಿ ಒಂದು ಕಪ್ ಜೋಳಕ್ಕೆ ಒಂದು ಕಪ್ಪು ಟೊಮೆಟೊ ಅಂತ ತಗೊಂಡಿರೋದು. ಟೊಮೆಟೊ ಒಂದು ಸ್ವಲ್ಪ ದಪ್ಪ ದಪ್ಪದಾಗಿನೇ ಕಟ್ ಮಾಡ್ಕೊಂಡಿರೋದು, ಇಲ್ಲಿ ನೀವು ನೋಡಿರ್ಬೋದು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡಿದ್ರು ನಡೆಯುತ್ತೆ. ಆಮೇಲೆ ಖಾರಕ್ಕೆ ಇಲ್ಲಿ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಹಸಿಮೆಣಸಿನ್ಕಾಯಿನ ನೋಡ್ಬಿಟ್ಟು ಹಾಕೊಳ್ಳಿ, ಯಾಕಂದರೆ ಇದು ಖಾರ ಕಡಿಮೆ ಇದೆ ಅಂತೇಳಿ ನಾನು ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ತಗೊಂಡಿರೋದು. ಇಲ್ಲಿ ನೋಡಿ, ಒಂದು ಎರಡು ಸ್ಪೂನಷ್ಟು ಇಲ್ಲಿ ಧನಿಯಾನ ತಗೊಳ್ಳೋಣ. ಆಮೇಲೆ ಕರಿಬೇವು ಸೊಪ್ಪು ಕೂಡ ಇದ್ರೊಳಗಡೆನೆ ಹಾಕೊಳ್ಳೋಣ. ಸೊ ಇವಾಗ ಏನು ಮಾಡ್ಬೇಕಂದ್ರೆ ಇದನ್ನು ನಾವು ಸಣ್ಣದಾಗಿ, ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣ ಇಲ್ಲಿ ನಾವು ಇದನ್ನು ಪ್ಯೂರಿ ಥರ ಮಾಡ್ಕೊಂಡು ಬರಬೇಕು. ನೋಡಿ, ಈ ಥರ ನೀರು ಹಾಕದೆ ನಾನು ರುಬ್ಕೊಂಡು ಬಂದಿರೋದು. ಯಾಕಂದರೆ ಆಲ್ರೆಡಿ ಟೊಮೆಟೊ ಅಲ್ಲಿನೂ ನೀರಾಂಶ ಇರುತ್ತೆ, ಮತ್ತು ನಾವು ಏನು ಜೋಳ ತೊಗೊಂಡಿದ್ದೀವಿ ಅದನ್ನು ಕೂಡ ತೊಳೆದ್ಬಿಟ್ಟು ಹಾಕೊಂಡಿದ್ವಿ. ಸೊ ಹಾಗಾಗಿ ಇಲ್ಲಿ ನಾನು ಅಡಿಷ್ನಲ್ ಆಗಿ ಯಾವುದೇ ಥರ ನೀರನ್ನು ಹಾಕೊಂಡಿಲ್ಲ. ಸೊ ನೀರು ಹಾಕದೇನೆ ಇಲ್ಲಿ ನಾನು ಈ ಥರ ಫೈನಾಗಿ ಪ್ಯೂರಿ ಮಾಡ್ಕೊಂಡು ಬಂದಿರೋದು. ಇವಾಗ ನೆಕ್ಸ್ಟ್ ನಾವು ಈ ಪ್ಯೂರಿನ ಈ ಹಿಟ್ಟದ ಒಳಗಡೆ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ನೀವು ಸ್ಟಾರ್ಟಿಂಗಲ್ಲಿ ನೀರು ಹಾಕೊಂಡ್ರೆ ಹಿಟ್ಟು ತೆಳುವಾಗೋ ಚಾನ್ಸಸ್ ಇರುತ್ತೆ. ಹಾಗಾಗ್ಬಿಟ್ಟು ನೀರು ಹಾಕದೇನೆ ಫಸ್ಟ್ ಪ್ಯೂರಿ ಮಾಡ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ, ಯಾಕಂದರೆ ಇದಕ್ಕಿಂತ ಮುಂಚೆ ನಾವು ಉಪ್ಪನ್ನು ಹಾಕೊಂಡಿಲ್ಲ. ಇದೆಲ್ಲನೂ ಇವಾಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಹಾಗೂ ಅಲ್ಲಿ ಕೊಟ್ಟಿರೋಂಥ ವಿಶ್ಫುಲ್ ಅಡುಗೆ ಮನೆದು ಒಂದು ವಾಟ್ಸಪ್ ನಂಬರ್ ಇದೆ. ನಿಮ್ಗೆ ಏನಾದರೆ ವಿಶ್ಫುಲ್ ಅಡುಗೆ ಮನೆದು ಪ್ಯೂರ್ ಆರ್ಗ್ಯಾನಿಕ್ ಹೋಮ್ ಮೇಡು ಮಸಾಲೆ ಖಾರ ಆಗಿರ್ಬೋದು, ಬೆಂಗಳೂರು ಹಾಸನದು ಸಾಂಬಾರು ಪುಡಿ ಆಗಿರ್ಬೋದು, ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ನ್ಯಾಕ್ಸ್ ಆಗಿರ್ಬೋದು, ಹಾಗೂ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹಿಂಡಿ ಅದನ್ನು ಒಳ್ಳಲ್ಲಿ ಕುಟ್ಟಿರೋದಾಗಿರ್ಬೋದು, ಅದು ಏನಾದರೆ ಬೇಕಂದರೆ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀವಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅಲ್ಲಿ ನೀವು ವಾಟ್ಸಪ್ ಮಾಡಿದರೆ ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿದರೆ ಕಾಲನ್ನು ನಾವು ಪಿಕ್ ಮಾಡೋದಿಲ್ಲ. ಹಾಗಾಗಿ ನೀವು ಮೆಸೇಜ್ ಮಾಡಿದರೆ ನಿಮ್ಮ ಮೆಸೇಜಕ್ಕೆ ನಾವು ರಿಪ್ಲೈಯನ್ನು ಕೊಡ್ತೀವಿ. ನೋಡಿ, ಈ ಥರ ಗಟ್ಟಿಯಾಗಿ ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಂಡು ಬರಬೇಕು. ಇಲ್ಲಿ ನೀವು ನೋಡಿದ್ರಲ್ಲ, ಇಷ್ಟು ಗಟ್ಟಿ ಹಿಟ್ಟನ್ನು ಇರಬೇಕು. ಸೊ ಇದೊಂದು ತುಂಬ ಡಿಫ್ರೆಂಟ್ ರೆಸಿಪಿ. ಮಕ್ಕಳು ಲಂಚ್ ಬಾಕ್ಸಿಗಾಗಿರ್ಬೋದು, ಸ್ನ್ಯಾಕ್ಸಕ್ಕಾಗಿರ್ಬೋದು, ಈವನ್ ಮನೆಗೆ ಯಾರಾದರೆ ಬಂದಾಗ ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡ್ಬೋದು. ಅದು ಅಷ್ಟೇ ಅಲ್ಲದೆ ಇವಾಗ ಒಂದೊಂದು ಸರ್ತಿ ಮನೆಯಲ್ಲಿ ಜೋಳ ಜಾಸ್ತಿ ಇರುತ್ತೆ, ಒಂದೇ ರೆಸಿಪಿ ತಿಂದು ತಿಂದು ಬೇಜಾರಾಗಿದೆ ಅಂದಾಗ ಈ ಥರನೂ ಒಂದು ರೆಸಿಪಿನ ನಾವು ಮಾಡ್ಕೋಬೋದು. ಇದೇನು ಮಾಡಿ ನೆನ್ಸೋಕೆ ಇಡ್ಬೇಕಂತೇನಿಲ್ಲ, ಇನ್ಸ್ಟಂಟಾಗಿ ಮಾಡ್ಕೋಬೋದು, ದಿಢೀರ್ ಅಂತ ಮಾಡ್ಕೋಬೋದು. ಇವಾಗ ನಾನು ಇಲ್ಲಿ ಈ ಥರ ಒಂದು ಚಿಕ್ಕದು ಉಳ್ಳೆನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಈ ಉಳ್ಳೆನ ತೊಗೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನಾವು ಎಣ್ಣೆನ ಹಚ್ಕೊಳ್ಳೋಣ. ನೀವು ಬೇಕಂದರೆ ಹಿಟ್ಟು ಹಚ್ಚಿ ಕೂಡ ಲಟ್ಟಿಸ್ಕೋಬೋದು, ಬಟ್ ಎಣ್ಣೆ ಹಚ್ಚಿ ಲಟ್ಸೋದ್ರಿಂದ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ಚಪಾತಿ ಒಸೆ ಮನೆ ಇರುತ್ತಲ್ಲ, ಅದಕ್ಕೆ ಎಣ್ಣೆನ ಒರೆಸ್ಕೊಳ್ಳಿ. ನೀವು ಬೇಕಂದರೆ ಆಯಿಲ್ ಶೀಟಲ್ಲಿ ಅಥವಾ ಒಬ್ಬಟ್ಟು ಮಾಡೋ ಶೀಟಲ್ಲಿನೂ ಕೂಡ ಲಟ್ಟಿಸ್ಕೋಬೋದು. ನೋಡಿ, ನಾರ್ಮಲಾಗಿ ನೀವು ಪುರಿನ ಯಾವ ಥರ ಲಟ್ಟಿಸ್ತೀರಿ ಆ ಥರ ಲಟ್ಟಿಸ್ಕೊಳ್ಳಿ. ತುಂಬ ದಪ್ಪ ಇರಬಾರ್ದು, ತುಂಬ ತೆಳುವಾಗಿನೂ ಇರಬಾರ್ದು, ಮೀಡಿಯಮ್ ಆಗಿ ಇಟ್ಕೊಳ್ಳೋಣ. ನೋಡಿ, ಪರ್ಫೆಕ್ಟಾಗಿದೆ. ನಾವು ಒಂದು ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿರೋದು. ನೋಡಿ, ಇಲ್ಲಿ ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ದೆ ನಾನು, ಲಟ್ಸೋತಾನೆ ಎಣ್ಣೆ ಕಾಯ್ದಿದ್ದೆ. ಇವಾಗ ನಾವು ಲಟ್ಸಿರೋದು ಪುರಿನ ಇದ್ರ ಒಳಗಡೆ ಹಾಕೊಳ್ಳೋಣ. ಯಾರೂ ಅನ್ನೋದೇ ಇಲ್ಲ ಇದು ಜೋಳ ಮತ್ತು ಜೋಳದ ಹಿಟ್ಟಿಂದ ಮಾಡಿರೋಂಥ ಪುರಿ ಅಂತೇಳಿ. ಇಲ್ಲಿ ನಿಮ್ಗೆ ಈಗ ಕ್ವಶನ್ ಬರ್ಬೋದು, ಜೋಳನೂ ಹಾಕಿದ್ದಾರೆ ಟೊಮೆಟೊನೂ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಜೋಳ ಒಂದು ಸ್ವಲ್ಪ ಸ್ವೀಟ್ ಇರುತ್ತೆ, ಸಿಹಿ ಇರುತ್ತೆ. ಸೊ ಅದಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕೆ ಆ ಸಿಹಿನೇಸು ಆ ಸ್ವೀಟ್ನೆಸ್ಸು ಒಂದು ಸ್ವಲ್ಪ ಕಡಿಮೆ ಮಾಡೋಕ್ಕೆ ಅಲ್ಲಿ ನಾನು ಟೊಮೆಟೊನ ಹಾಕ್ಕೊಂಡಿದ್ದೆ. ಯಾಕಂದರೆ ಟೊಮೆಟೊ ಒಂದು ಸ್ವಲ್ಪ ಹುಳಿ ಇರೋದ್ರಿಂದ ಅಲ್ಲಿ ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಟಮ್ ಅಂತ ಇಲ್ಲಿ ಪುರಿ ಉಬ್ಬಿ ರೆಡಿಯಾಗಿದೆ. ನೀವು ಅನ್ಕೊಂಡಿರ್ಲಿಕ್ಕಿಲ್ಲ, ಅಷ್ಟು ಒಳ್ಳೆ ರೆಸಿಪಿ, ಅಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ. ನೋಡಿದ್ರೆ ಬಾಯಿಯಲ್ಲಿ ನೀರು ಬರುತ್ತೆ, ಇವಾಗಲೇ ಮಾಡ್ಕೊಂಡು ತಿನ್ಬೇಕಂತ ಅನ್ಸುತ್ತೆ. ಅಷ್ಟು ಒಳ್ಳೆ ಇದು ಡಿಫ್ರೆಂಟ್ ಯುನೀಕ್ ಅಥೆಂಟಿಕ್ ಉತ್ತರ ಕರ್ನಾಟಕದ ರೆಸಿಪಿ ಅಂತನೂ ಅನ್ಬೋದು. ನೋಡಿ, ಇವಾಗ ಇದನ್ನು ನಾವು ತಕ್ಕೊಳ್ಳೋಣ.
ನೋಡಿ, ಒಂದೇ ಸರ್ತಿಗೆ ಲಟ್ಟಿಸ್ಬಿಟ್ಟು ನೀವು ಇಟ್ಕೊಂಡ್ಬಿಟ್ಟು ಈ ಥರನೂ ಕೂಡ ಕರಿಬೋದು. ನೋಡಿ, ಫ್ಲೇಮನ್ನು ಮಾತ್ರ ನಾನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಹೈ ಟು ಮೀಡಿಯಮ್ ಫ್ಲೇಮು, ತುಂಬ ಲೋ ಫ್ಲೇಮಲ್ಲಿ ಇಟ್ಕೋಬೇಡಿ, ಇಲ್ಲಾಂದರೆ ಎಣ್ಣೆ ಎಳ್ಕೊಳ್ಳುತ್ತೆ. ಇದು ಒಂದು ಸ್ವಲ್ಪನೂ ಕೂಡ ಎಣ್ಣೆ ಎಳ್ಕೊಂಡಿಲ್ಲ. ಸೊ ಒಂದಾದ ನಂತರ ಒಂದು ನಾವು ಇನ್ಸ್ಟಂಟಾಗಿ ಈ ಥರ ಪುರಿನ ಮಾಡ್ಕೋಬೋದು. ನೋಡಿ, ಇದೇ ಎಲ್ಲ ಡಿಫ್ರೆಂಟ್ ರೆಸಿಪಿ. ನೋಡಿ, ಇದನ್ನು ಕೂಡ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ಪರ್ಫೆಕ್ಟ್. ನೋಡಿ, ಇಲ್ಲಿದೆ ನಮ್ಮದು ಬಿಸಿ ಬಿಸಿ ಟಮ್ ಅಂತ ಉಬ್ಬಿರುವಂಥ ಜೋಳದ ಹಿಟ್ಟಿಂದು ಮತ್ತು ಜೋಳದ್ದು ಪುರಿ. ನೋಡಿದ್ರಲ್ಲ, ಇಲ್ಲಿ ನೋಡಿದರೆ ಏನಪ್ಪ ಎಣ್ಣೆನೇ ಕಾಣ್ತಾ ಇಲ್ಲ ಅಂತ ಅಂತಿರಲ್ಲ, ಯಾಕಂದರೆ ಇದು ಎಣ್ಣೆನೇ ಹಿಡ್ಕೊಂಡಿಲ್ಲ, ಅಷ್ಟು ಚೆನ್ನಾಗಾಗಿದ್ದಾವೆ. ಇದು ಒಂದೇ ಪುರಿ ಅಲ್ಲ, ಎಲ್ಲ ಪುರಿ ಕೂಡ ಇದೇ ಥರ ಉಬ್ಬಿದೆ. ಇಲ್ಲಿ ನೋಡಿ, ಎಲ್ಲಾದರೆ ಪ್ರಯಾಣಕ್ಕೆ ಹೋಗ್ಬೇಕಾದ್ರೂ ನೀವು ಈ ಥರ ಪುರಿನ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಯಾಕಂದರೆ ಇದಕ್ಕೆ ತಿನ್ನೋಕ್ಕೆ ನಿಮಗೆ ಯಾವುದೇ ಥರ ಚಟ್ನಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು ಬೇಕಾಗಿಲ್ಲ. ಇವಾಗ ನೋಡಿ ನೋಡಿ ಇವಾಗ ಈ ಪುರಿನ ತೊಗೊಂಡ್ಬಿಟ್ಟು ನಾವು ಟಿಶ್ಯೂ ಪೇಪರಲ್ಲಿ ಒತ್ತಿ ಬಿಟ್ಟು ನೋಡಿದ್ರು ಇದೊಂದು ಸ್ವಲ್ಪನೂ ಎಣ್ಣೆ ಎಳ್ಕೊಳ್ಳೋಂಗಿಲ್ಲ. ನೋಡಿ, ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಕೂಡ ಎಣ್ಣೆ ಎಳ್ಕೊಂಡಿಲ್ಲ. ನೋಡಿ, ಅಷ್ಟು ಚೆನ್ನಾಗಿದು ಪುರಿಯಾಗಿದೆ. ಕಟ್ ಮಾಡಿದ್ರು ಮಧ್ಯದಲ್ಲಿ ಅಷ್ಟೇ ಚೆನ್ನಾಗಿ ಉಬ್ಬಿದೆ. ಇಲ್ಲಿ ನೋಡಿ, ಪರ್ಫೆಕ್ಟ್ ರೆಸಿಪಿ ಇದೆ. ಪ್ರಯಾಣಕ್ಕೂ ಆಗಿರ್ಬೋದು, ಮಕ್ಕಳ ಲಂಚ್ ಬಾಕ್ಸಿಗೂ ಆಗಿರ್ಬೋದು, ಸ್ನ್ಯಾಕ್ಸ್ ಅಂತಲೂ ಆಗಿರ್ಬೋದು. ಒಂದು ದಿವಸ ಮಾಡಿ ಎರಡು ದಿವಸನೂ ನೀವು ತಿನ್ಬೋದು. ಸೊ ಇದು ಎರಡು ದಿನ ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ನೋಡಿ, ನಾವು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಯಾವ ಥರ ತಿಂತೀವಿ ಅಂದರೆ, ಎರಡು ಪುರಿನ ತೊಗೊಂಡ್ಬಿಟ್ಟು ಈ ಥರ ಜಸ್ಟ್ ಒಳಗಡೆದು ಗಾಳಿ ಅಷ್ಟೇ ತೆಗಿಬೇಕು, ಈ ಥರ ಪ್ರೆಸ್ ಮಾಡಿ. ಇವಾಗ ಇದ್ರ ಒಳಗಡೆ ನಾವು ಹಾಕೊಳ್ಳೋಣ ಮಾವಿನಕಾಯಿ ಉಪ್ಪಿನಕಾಯಿ. ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ಯಾರಿಗಾದರೆ ಬೇಕಂದ್ರೆ ಆಲ್ರೆಡಿ ನಾವು ಅಪ್ಲೋಡ್ ಮಾಡಿದ್ದೀವಿ. ಈ ವಿಡಿಯೋ ನೋಡೋದನ್ನು ಮಿಸ್ ಮಾಡಬೇಡಿ, ಯಾಕಂದರೆ ಇದು ಇನ್ಸ್ಟಂಟ್ ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿನ ನಾವು ಹಾಕಿದ್ದೀವಿ. ಇವಾಗ ನೋಡಿ, ಎಷ್ಟೇ ಸಾಫ್ಟ್ ಇದೆ, ಅಷ್ಟೇ ಚೆನ್ನಾಗಿದೆ. Wow, super perfect. ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಈ ಮೆಥಡಲ್ಲಿ ಒಂದು ಸರ್ತಿ ತಿನ್ನಿ. ಸೊ ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ. ಹ್ಞೂ ಎ ಒನ್ ಅಂದರೆ ಎ ಒನ್ನು. ಇದರಲ್ಲಿ ಏನು ಹಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟೂ ಚೆನ್ನಾಗಿದೆ, ಅಷ್ಟೂ ಪರ್ಫೆಕ್ಟಾಗಿದೆ. ಸೊ ಜೋಳ ಮತ್ತು ಜೋಳದ ಹಿಟ್ಟಿಂದ ಮಾಡಿರೋಂಥ ಇದು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ. ಅದನ್ನು ಎರಡು ದಿವಸ ಕೂಡ ಹಾಳಾಗೋದಿಲ್ಲ. ಸೊ ನಿಮಗೆ ಈ ಟೇಸ್ಟು ಮತ್ತು ಈ ರೆಸಿಪಿ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ, ಹಾಗೂ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ ವಿಶ್ಫುಲ್ ಅಡುಗೆ ಮನೆಯಲ್ಲಿ. Thank you.